ಕಾವೇರಿ ವನ್ಯಜೀವಿ ವಿಭಾಗ ಹಾಗೂ ಭೀಮೇಶ್ವರಿ ಪ್ರಕೃತಿಧಾಮ ಇಲ್ಲಿ ಕಾರ್ಯನಿರ್ವಹಿಸುವ ಸುಮಾರು 80ಕ್ಕೂ ಹೆಚ್ಚು ಜನಗಳಿಗೆ ಹಲಗೂರು ಲಯನ್ಸ್ ವತಿಯಿಂದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ನಡೆಯಿತು. ಹಲಗೂರು ಲಯನ್ಸ್ ಕ್ಲಬ್ ಅಧ್ಯಕ್ಷರಾದ ಎನ್ಕೆ ಕುಮಾರ್ ರವರು ಮಾತನಾಡಿ, ನಮ್ಮ ಹಲಗೂರು ಲಯನ್ಸ್ ವತಿಯಿಂದ ಹಲವಾರು ಕಾರ್ಯಕ್ರಮಗಳನ್ನು ಮಾಡುತ್ತಿದ್ದು, ತಮ್ಮ ಜೀವವನ್ನು ಲೆಕ್ಕಿಸದೆ ಅರಣ್ಯ ಇಲಾಖೆಯಲ್ಲಿ ಕೆಲಸ ಮಾಡುವ ವಾಚರ್ ಹಾಗೂ ಗಾರ್ಡ್ ಇವರಿಗೆ ಅಲ್ಲದೆ ಭೀಮೇಶ್ವರಿ ಜಂಗಲ್ ಲಾಡ್ಜ್ ಇವರಿಗೆ ಕಣ್ಣು, ಇಸಿಜಿ, ರಕ್ತದೊತ್ತಡ, ಬಿಪಿ ಆರೋಗ್ಯ ತಪಾಸಣೆ ನಡೆಸಿದ್ದು ಯಶಸ್ವಿಯಾಗಿ ಜರುಗಿದೆ. ನನ್ನ ಅಧ್ಯಕ್ಷತೆಯಲ್ಲಿ ಸಹಕರಿಸಿದ ಎಲ್ಲಾ ಲಯನ್ಸ್ ಸ್ನೇಹಿತರಿಗೆ, ಅರಣ್ಯ ಇಲಾಖೆ ಹಾಗೂ ಜಂಗಲ್ ಲಾಡ್ಜ್ ಮ್ಯಾನೇಜರ್ ಅವರಿಗೆ ನಮ್ಮ ಧನ್ಯವಾದಗಳು ಎಂದು ತಿಳಿಸಿದರು.
ನಾವು ಈ ಜಂಗಲ್ ಲಾಡ್ಜ್ ಫಿಶಿಂಗ್ ಕ್ಯಾಂಪ್ನಲ್ಲಿ ಸಿಬ್ಬಂದಿಯವರಿಗೆ ಆರೋಗ್ಯ ತಪಾಸಣೆ ಕೂಡ ಮಾಡ್ತಾಯಿದ್ದೀವಿ. ಅರಣ್ಯ ಅಧಿಕಾರಿ ಮತ್ತು ಅರಣ್ಯ ಸಿಬ್ಬಂದಿಯವರು ಕೂಡ ಇಲ್ಲಿ ಒಂದು 80 ಜನಕ್ಕೆ ಹೆಚ್ಚು ಶಿಬಿರವನ್ನು ಹಮ್ಮಿಕೊಂಡಿದ್ವಿ. BP sugar check ಮಾಡುವಂಥದ್ದು ಮತ್ತು ECG ಮತ್ತು ಕಣ್ಣಿನ ಚಿಕಿತ್ಸೆ ಇವನ್ನ ಕಾರ್ಯಕ್ರಮ ಉಚಿತವಾಗಿ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಅನೇಕ ಕಾರ್ಯಕ್ರಮಗಳ ಲಯನ್ಸ್ ಕ್ಲಬ್, ಹಲಗೂರು ಲಯನ್ಸ್ ಕ್ಲಬ್ ಕಡೆಯಿಂದ ಮಾಡ್ಕೊಂಬರ್ತಾ ಇದ್ದೀವಿ. ಹಾಗೆ ನಮ್ಮ ಎಲ್ಲ ನಮ್ಮ ಲಯನ್ಸ್ ಸದಸ್ಯರು ಮತ್ತು ನಮ್ಮ ಎಲ್ಲ ಉಚಿತವಾಗಿ ಅವ್ರು ಮೆಡಿಷನ್ನ ಕೊಡ್ತಾ ಅವರು ಕೊಡುವಂಥದ್ದು ಮತ್ತು ಎಲ್ಲರೂ ಕೂಡ ನಮ್ಮ ಲಯನ್ಸ್ ಬಂದು ಸೇರಿ ಈ ಒಂದು ಕಾರ್ಯಕ್ರಮನ ನಿರಂತರವಾಗಿ ನಡೆಸ್ತಾ ಇದ್ದೀವಿ. ಪಟ್ಟಣ ಮಟ್ಟಕ್ಕೆ ಬರೋಕ್ಕಾಗಲ್ಲ, ಈಗ ಬೇಸಿಗೆ ಇರ್ತು, ಅವಾಗ ಬರೋಕ್ಕಾಗ್ತಿಲ್ಲ. ಈಗ ಮಳೆ ಬಿದ್ದರಿಂದ ಅವ್ರು ಇಲ್ಲೇ ಇದ್ದಾರೆ. ಅವ್ರಿಗೆ ಕ್ಯಾಂಪನ್ನು ಇಲ್ಲೇ ಮಾಡಬೇಕು ಅಂತೇಳಿ ನಾವು ಇಲ್ಲಿಗೆ ಬಂದು ಅವ್ರಿಗೆ ಆರೋಗ್ಯ ತಪಾಸಣೆಯನ್ನು ನಾವು ಸಿಬ್ಬಂದಿಯವ್ರು ಕರ್ಕೊಬಂದು ಇಲ್ಲೇ ಮಾಡಿಸ್ತಾ ಇದ್ದೀವಿ. BP sugar ಮತ್ತು ECG, high ಕಣ್ಣು ಚೆಕಪ್ ಮಾಡುವಂಥದ್ದು ಎಲ್ಲ ಕೂಡ ಮಾಡಿ ಉಚಿತವಾಗಿ ಔಷಧಿನೂ ಕೂಡ ಇಲ್ಲ ನಾವು ಬಂದು ಅವ್ರಿಗೆ ಕೊಡ್ತಾಯಿದ್ದೀವಿ.
ಜಂಗಲ್ ಲಾಡ್ಜ್ ಮ್ಯಾನೇಜರ್ ರಾಧಾ ಲೋಕೇಶ್ ರವರು ಮಾತನಾಡಿ, ಹಲಗೂರು ಲಯನ್ಸ್ ಕ್ಲಬ್ ಹೆಸರು ಕೇಳಿದ್ದೇ ಅವರು ಹಲವಾರು ಕಾರ್ಯಕ್ರಮಗಳನ್ನು ನಡೆಸುತ್ತಿದ್ದರು. ಈ ದಿನ ನಮ್ಮ ಜಂಗಲ್ ನಾಡಿನಲ್ಲಿ ಎಲ್ಲರಿಗೂ ಉಚಿತ ತಪಾಸಣೆ ನಡೆಸಿದ್ದಾರೆ. ಅವರಿಗೆ ನಮ್ಮ ಅಭಿನಂದನೆಗಳು ಎಂದರು.
ಉಚಿತವಾಗಿ ಅವರು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ BP, ಒಂದು ರಕ್ತ ಪರೀಕ್ಷೆ ಇರ್ಬೋದು, ECG ಇರ್ಬೋದು, ಎಲ್ಲ ಬಂದು ಅವರ ನೇತೃತ್ವ ವಹಿಸ್ಕೊಂಡು ನಮ್ಮೆಲ್ಲ ಸಿಬ್ಬಂದಿಗಳಿಗೋಸ್ಕರ ಒಂದು ಮುಂಜಾಗ್ರತೆ ಕ್ರಮವಾಗಿ ಬಂದು ಮಾಡಿದರೆ ನಮಗೆ ತುಂಬ ಖುಷಿಯಾಗುತ್ತೆ. ಇದೇ ಥರ ನಮಗೆ ಗೊತ್ತಿರೋಂಗೆ ಲಯನ್ಸ್ ಕ್ಲಬ್ ಅವರು ಈ ಥರ ಒಳ್ಳೊಳ್ಳೆ ಕೆಲಸ ಕಾರ್ಯಗಳನ್ನು ಮಾಡ್ತಾರೆ ಅಂತ ಗೊತ್ತಿದ್ದು, ಮತ್ತು ಇವತ್ತು ನಾವು ಕಣ್ಣಾರೆ ನೋಡಿ ತುಂಬ ಖುಷಿ ಆಯಿತು, ಸಂತೋಷ ಆಯಿತು.
ಕಾರ್ಯಕ್ರಮದಲ್ಲಿ ಕಾರ್ಯದರ್ಶಿ BL Madegowda, K Shivaraju, doctor Nagesh, doctor Shamsuddin, doctor Siddaraju, AS Devaraju, Bhaskar, Mahesh, Praveen, Gunesh ಹಾಜರಿದ್ದರು.